ನಿನ್ನೆ ಆದರ್ಶ್ ನಗರ್ ನಿಮಿಟ್ದೊಳಗೆ ಒಂದು ಗುದ್ಲಿ ಪೂಜಾಗೆ ಬಂದಾರ MLA ಅವರು. ಅವರು ಮಹಾತ್ಮ ಗಾಂಧಿ ಅವ್ರಿಗೆ ದೇಶದ್ರೋಹಿ ಹೇಳ್ದಂಗೆ ಹೇಳ್ತಾರೆ. ದೇಶಕ್ಕೆ ಆಜಾದ್ ಮಾಡ್ಯಾರ ಅವರು. ಮೈ ಮ್ಯಾಗಿಂದ ಬಟ್ಟಿ ತೆಗೆದು ದೇಶದ ಸಲುವಾಗಿ ಹೋರಾಟಾಡ ಅಂತ ಮಹಾತ್ಮ ಗಾಂಧಿ ಅವ್ರಿಗೆ ಪಾಕಿಸ್ತಾನದ ಹೋಗಿ ಪಾಕಿಸ್ತಾನದೊಳಗೆ ಇರಬೇಕು, ಪಾಕಿಸ್ತಾನ ಹೊಡೆದಿರಿ ಅಂತ ಹೇಳ್ತಾರೆ. ಆ MLAಗೆ ಯಾರೇ ದೇಶ ಆಜಾದ್ ಮಾಡಿಕೊಟ್ಟಾರ ಅದುವರೆ ಗೊತ್ತದೇನಿಲ್ಲ. ಉಚ್ಚಾಟನೆ MLAಗೆ ಏನೋ ಅವಂಗ ಬಾಯಿಗೆ ಬಂದಂಗ ಯಾರಿಗೆ ಬೇಕಾದವ್ರಿಗೆ ನೆಹರು ಅವ್ರಿಗೆ ಹೇಳೋದು, ಗಾಂಧೀಜಿ ಅವ್ರಿಗೆ ಹೇಳೋದು, ಏನಾರೇ ತಿಳಿದಾರ ಏನ್ ಕಾಂಗ್ರೆಸ್ ಮಂದಿಗೂ ಹೇಳೋದು, ಮುಸಲ್ರಿಗೆ ಹೇಳೋದು. ಒಂದು ರಾಷ್ಟ್ರಪಿತ ಮಹಾತ್ಮ ಗಾಂಧಿ ಅವರು ಎಲ್ಲ ಕಟ್ಗೆ ಹಿಡಿದು ಮೈ ಮ್ಯಾಗ ಅರ್ಬಿಲ್ದವ್ರು ತಿರ್ಗಾಡ್ಯಾರ. ಇಂಥ MLA ದೇಶಕ್ಕೆ ಸ್ವತಂತ್ರ ಕೊಟ್ಟವ್ರಿಗೆ ಹಿಂಗೆ ಮಾತಾಡ್ತಾನ. ಅವಂಗ ಬುದ್ಧಿ ಗಿದ್ದಿ ಅದ ಏನಿಲ್ಲ. ಏನು ಅವಂಗ BJPಲಿಂದ ಹೊರಗೆ ಹಾಕ್ಯಾರಂತ ಏನಾರೇ ಮಾಡಿ ಹಿಂದೂ ಮುಸಲ್ಮಾನ್ ಏನಾರೇ ಮಾಡಿ ಜಗಳ ಹಚ್ಚಿ ಏನು ರಾಜಕೀಯಕ್ಕೆ ಬಂದು ಮತ್ತೆ BJPಗೆ ಬರ್ಬೇಕಲ್ಲಾಕತ್ತಾನ. ನಾ BJPಗೆ ಬರ್ತೀನಿ ಅಂತ ಹೇಳ್ತಾನೆ, ನಿನ್ಗೆ ಯಾರು ಬೇಡ ಅನ್ಲಾಕತ್ತಾರ. ಏ ಕಾಂಗ್ರೆಸ್ದೊಳಗ ನಾವ್ರಿ ಹೆಣನೂ ನನ್ನ ಬಲ್ಲಿ ಒಯ್ಬೇಡ, ನಿನ್ಗೆ ಹೆಣಾರ ಬಿಡು, ನಿನ್ ಮ್ಯಾಗ ಉಗಳಂಗ್ನೂ ಇಲ್ಲ ಕಾಂಗ್ರೆಸ್ ಅವರು. ಅವ್ರ ಮ್ಯಾಗ ಇವತ್ತ ಎಲ್ಲ ನಮ್ಮ ಎಲ್ಲ ಸಂಘ ಸಂಸ್ಥೆಯವರು, ಎಲ್ಲ ಕಾಂಗ್ರೆಸ್ ಅವರು ಎಲ್ಲಾರು ಕೂಡಿ ನಾವು ಒಂದು FIR ಮಾಡ್ಲಾಕ ಬಂದೀವಿ.
ಸುಮೋಟೋ ಯಾಕೆ ಆಗಲಿಲ್ಲ ಇದು ಹೇಳಿದ ತಕ್ಷಣ?
ಇದು ನಾವೇ ಬಂದು ಮಾಡ್ಲಿಕ್ಕತ್ತೀವಿ. ಸೋಮೋಟು ಯಾಕೆ ಮಾಡ್ಬೇಕು ನಾವು?
ಪೊಲೀಸರು ಮಾಡಬೇಕಾಗಿತ್ತು ಸುಮೋಟೋನ ಹೇಳಿದ ತಕ್ಷಣ.
ಅವ್ರ ಮ್ಯಾಗ ಡಿಪೆಂಡ್. ಅವರು ಅಜೀಜ್ ಸಾಹೇಬ್ರು ಅದಾರ, ಅವ್ರು ಬಿಜಿ ಬಂದು ಇದ್ರು, ಅಟ್ಟಾದ್ರೂ ಬಂದು ಕಂಪ್ಲೇಂಟ್ ತಗೊಲಾಕತ್ತಾರೆ, FIR ತಗೊಲಾಕ.
MLA ಅವರು ಮೊನ್ನೆ ಆದರ್ಶ್ ನಗರದಲ್ಲಿ ಮಹಾತ್ಮ ಗಾಂಧಿ ಅವರ ಕುರಿತು ಅವಹೇಳನಕಾರಿ ಹಾಗೂ ಅತ್ಯಂತ ಕೀಳು ಮಟ್ಟದ ಭಾಷೆಯನ್ನು ಬಳಸಿ ಇವತ್ತಿನ ದಿವಸ ಅವರಿಗೆ ಅಪಮಾನ ಮಾಡಿದ್ದಾರೆ. ಮಹಾತ್ಮ ಗಾಂಧಿ ಯಾರಪ್ಪ ಅಂದ್ರೆ ಇಡೀ ಜಗತ್ತಿಗೆ ಮಹಾತ್ಮ ಅವರು. ಇಡೀ ಜಗತ್ತಿನಲ್ಲಿ ಇವತ್ತಿನ ದಿವಸ ಶಸ್ತ್ರ ಅಸ್ತ್ರ ಇರಲಾರ್ದೆ ಅಹಿಂಸೆಯಿಂದ ಒಂದು ಸ್ವತಂತ್ರಗೊಳಿಸಿದ್ದು ಯಾರೇ ಇದ್ದಪ್ಪ ಅಂತಂದ್ರೆ ಅದು ಮಹಾತ್ಮ ಗಾಂಧಿಯವ್ರದಾರ. ಅದನ್ನು ಮಹಾತ್ಮ ಗಾಂಧಿಯವರ ಅಹಿಂಸಾವಾದವನ್ನು ಇಡೀ ಜಗತ್ತೇ ನಂಬ್ತದ. ಅಂಥ ವ್ಯಕ್ತಿಗೆ ಇವತ್ತಿನ ದಿವಸ ಅವಹೇಳನಕಾರಿ ಮಾತಾಡಿದ್ದು ಅತ್ಯಂತ ಖಂಡನೀಯವಾಗಿದೆ. ನಾವೆಲ್ಲರೂ ಇವತ್ತಿನ ದಿವಸ ಖಂಡಿಸ್ತೇವೆ. ಮಹಾತ್ಮ ಗಾಂಧಿಯವರು ಎಂತೆಂಥ ವ್ಯಕ್ತಿತ್ವಪ್ಪ ಅಂದ್ರೆ, ದುಂಡು ಮೇಜಿನ ಪರಿಷತ್ನೊಳಗೆ ಅಲ್ಲಿ ಮಹಾರಾಣಿ ಅವ್ರಿಗೆ ನಾ ಗಾಂಧಿಗೆ ಭೇಟಿ ಆಗ್ಬೇಕಂತ ಕೇಳ್ತಾಳೆ. ಅವಾಗ ಅವ್ರು ಹೇಳ್ತಾರೆ, ಇಂತಿಂಥ ನಿಮ್ಮ ಕೋಡ್ ಇರ್ತಾವೆ, ಹಿಂಗೆ ಪ್ಯಾಂಟ್ ಇರಬೇಕು, ಶರ್ಟ್ ಇರಬೇಕು, ಇವೆಲ್ಲ ಇರಬೇಕು. ಆದ್ರೆ ಅವರು ಯಾವುದೂ ಇರ್ಲಾರ್ದ ತಮ್ಮ ಏನು ಬಟ್ಟೆ ಇತ್ತು ಅದೇ ಬಟ್ಟೆ ಅರ ಬಟ್ಟೆಲೇ ಹಾಕೊಂಡು ಬರ್ತಾರೆ. ಅವ್ರು ಕೇಳ್ತಾರೆ, ಒಳಗೆ ಬಿಡುನೋ ಬೇಡ, ಒಳಗೆ ಬಿಡ್ರಿ ಅಂತ ಕೇಳ್ತಾರೆ. ಏನು ನಿಮ್ಮಲ್ಲಿ ದೇಶದಾಗ ಏನು ಬಟ್ಟೆ ಇಲ್ಲ, ಹೇಗೆ ಹಿಂಗ್ಯಾಕೆ ಬಂದಿರಿ ನೀವು? ಇಲ್ಲ, ಎಲ್ಲ ನಮ್ಮ ಭಾರತ ದೇಶದ ಅರ್ಬಿ ಎಲ್ಲ ನೀನೇ ಹಾಕೊಂಡು ಕೂತಿ, ಅದಸ್ಲೇ ನಾವು ಹಂಗೆ ಬಂದೇವು ಅಂತ ಹೇಳಿ ಅವ್ರ ಬಾಯಿಗೆ ಒಂದು ಮುಚ್ಚುವಂಥ ಕೆಲಸ, ಧೈರ್ಯವಂತ ಕೆಲಸ ಮಾಡಿದಂಥ ಮಹಾತ್ಮ ಗಾಂಧಿಯವರು ಈ ಜಗತ್ತಿಗೆ ಶ್ರೇಷ್ಠವಾದಂಥವ್ರು, ನಮ್ಮ ದೇಶಕ್ಕೆ ಒಂದು ಸ್ವತಂತ್ರ ತಂದು ಕೊಟ್ಟವರು. ಅವ್ರಿಗೆ ಇವತ್ತಿನ ದಿವಸ ಮಾಡಿದ್ದು, ಇವತ್ತು ಸರ್ಕಾರನೇ ಇವತ್ತು ನಿಂತು ಅವ್ರ ಮೇಲೆ ಅಯ್ಯೋ ಅಯ್ಯೋ ಕೇಸ್ ಹಾಕಬೇಕಾಗಿತ್ತು. ಇವತ್ತು ನಾವೆಲ್ಲರೂ ಕೂಡಿ ಇವತ್ತಿನ ದಿವಸ ಬಂದೆವು. ನಾವು ಇವತ್ತು ನೇತೃತ್ವದೊಳಗೆ ಅವ್ರ ಕೇಸ್ ಹಾಕಿ ಮುಂದಿನ ದಿನಮಾನಗಳಲ್ಲಿ ಅವರಿಗೆ ಕಠಿಣ ಶಿಕ್ಷೆಯನ್ನು ಕೊಡಲಿ ಅಂತ ಕೇಳ್ಕೊಂಡು ನಡುವಂತ ನಾವು. ಜಯ ಹಿಂದ್, ಜಯ ಕರ್ನಾಟಕ.
शूट करा था तब लगा रहेगा तुम।